ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ವಿಡಿಯೋ ಚಿಕ್ಕ ಮಕ್ಳಿಗೋಸ್ಕರ ಆಗಿರುತ್ತೆ. ಸೊ ಚಿಕ್ಕ ಮಕ್ಳಿಗೋಸ್ಕರ ರಾಗಿ ಸರಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. Okay, welcome to Sukee YouTube channel. Okay, ಹಾಗಿದ್ರೆ ರಾಗಿ ಸರಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇವಾಗ ರಾಗಿ ಸರಿ ಮಾಡೋದಕ್ಕೆ ನಾನು ಇಲ್ಲಿ ಕೆಂಪು ರಾಗಿ ತೊಗೊಂಡಿದ್ದೀನಿ. ಈ ರಾಗಿನ ನಮ್ಮ ಅತ್ತೆ ಕ್ಲೀನ್ ಮಾಡ್ತಾ ಇದ್ದಾರಲ್ಲ, ಆ ಥರ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಈ ಥರ ಕ್ಲೀನ್ ಮಾಡ್ಕೊಂಡ್ಮೇಲೆ ಇದನ್ನು ಒಂದು ಏಳರಿಂದ ಎಂಟು ಸಲ ವಾಶ್ ಮಾಡ್ಕೋಬೇಕಾಗುತ್ತೆ. ನಿಜ ರಾಗಿಲಿ ಇಷ್ಟು ಗಲೀಜಿರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನೋಡಿ, ವಾಶ್ ಮಾಡಿದ್ರೆ ಎಷ್ಟು ಗಲೀಜು ಬರ್ತಾಯಿದೆ. ಸೊ ಇದು ಮಗುಗೋಸ್ಕರ ಮಾಡ್ತಿರೋದ್ರಿಂದ ನಾವು ಎಷ್ಟೇ ಕೇರ್ಫುಲ್ಲಾಗಿದ್ದರೂ ಸಾಲಲ್ಲ. ಯಪ್ಪಾ, ಎಷ್ಟು ಗಲೀಜಿದೆ ನೋಡಿ. ಸೊ ಈ ಥರ ನೀರು ಟ್ರಾನ್ಸ್ಫರ್ ಆಗಿ ಕಾಣಿಸೋವರೆಗೂ ನಾವು ಇದನ್ನು ವಾಶ್ ಮಾಡಿ ಇಟ್ಕೊಬೇಕಾಗುತ್ತೆ. ಈ ರಾಗಿ ಏನಿರುತ್ತೆ ಇದನ್ನು ಒಂದು ಓವರ್ ನೈಟ್ ನೆನೆಸಿಟ್ಕೊಂಡು ನೀರೆಲ್ಲ ತೆಗೆದ್ಬಿಟ್ಟು ಈ ಥರ ಒಂದು ಬಟ್ಟೆಗೆ ಹಾಕ್ಕೊಂಡು ನಾವು ಒಂದೆರಡರಿಂದ ಮೂರು ದಿನ ಇಟ್ಟರೆ ಈ ಥರ ಸಣ್ಣದಾಗಿ ಮೊಳಕೆ ಬರುತ್ತೆ. ಜಾಸ್ತಿ ಮೊಳಕೆ ಬಿಡೋ ಬರೋವರೆಗೂ ಬಿಡೋದೇನು ಬೇಕಾಗಿಲ್ಲ, ಸ್ವಲ್ಪ ಮೊಳಕೆ ಬಂದರೆ ಸಾಕಾಗುತ್ತೆ. ಈ ಥರ ಮೊಳಕೆ ಬಂದಿರೋ ರಾಗಿನ ಒಂದು ಎರಡರಿಂದ ಮೂರು ದಿನ ನಾವು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕಾಗುತ್ತೆ. ಎಷ್ಟು ಅಂದರೆ ರಾಗಿ ಗರ್ಗರಿಯಾಗಿರಬೇಕು, ಆ ಥರ ನಾವು ಎರಡರಿಂದ ಮೂರು ದಿನ ಬಿಸಿಲಲ್ಲಿ ಒಣಗಿಸ್ಕೋಬೇಕಾಗುತ್ತೆ. ಇದು ಮಕ್ಳಿಗೋಸ್ಕರ ಮೊದಲನೇ ಸಲ ಮಾಡ್ತಾ ಇರೋದ್ರಿಂದ ನಾವು ಇದನ್ನು ಚೆನ್ನಾಗಿ ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಇದನ್ನು ಮೊಳಕೆ ಕಟ್ಟಿ ಯೂಸ್ ಮಾಡ್ತಾಯಿದ್ದೀನಿ. ಮೊಳಕೆ ಯಾಕಪ್ಪ ಕಟ್ಟೋದು ಅಂದರೆ, ಇವಾಗ ರಾಗಿಲಿರೋ ಪೌಷ್ಟಿಕಾಂಶಗಿನ್ನ ಮೊಳಕೆ ಕಟ್ಟೋದ್ರಿಂದ ಇನ್ನೂ ಜಾಸ್ತಿ ಡಬಲ್ ಆಗುತ್ತೆ. ಹಾಗಾಗಿ ಮಕ್ಕಳಿಗೆ ಇದು ಡೈಜೆಷನ್ ಚೆನ್ನಾಗಾಗಲಿ ಅಂತ ನಾನು ಮೊದಲನೇ ಸಲ ಯೂಸ್ ಮಾಡ್ತಿರೋದ್ರಿಂದ ಇದನ್ನು ಮೊಳಕೆ ಕಟ್ಟಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ರಾಗಿ ಈ ಥರ ಎಷ್ಟು ಚೆನ್ನಾಗಿ ಒಣಗಿದೆ. ಈ ಥರ ಒಣಗಿರೋ ರಾಗಿನ ನಾವು ಇವಾಗ ಮತ್ತೆ ಒಂದ್ಸಲಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಬಿಸಿಲಲ್ಲಿ ಒಣಗಿಸಿರ್ತೀವಲ್ಲ, ಹಾಗಾಗಿ ಮತ್ತೆ ಕ್ಲೀನ್ ಮಾಡಿಕೊಂಡು ಈ ಥರ ಕಮ್ಮಿ ರಾಗಿ ಯೂಸ್ ಮಾಡೋದ್ರಿಂದ ನಾವು ಮನೇಲೇ ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಥರ ಒಂದು ಮಿಕ್ಸಿ ಜಾರ್ಗೆ ಏನು ಮೊಳಕೆ ಬರೆಸಿ ಒಣಗಿಸಿರ್ತೀವೋ ಆ ರಾಗಿನ ತಗೊಂಡು ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ಯಾವುದೇ ರೀತಿ ನೀರು ಇರದೇ ಇರೋ ಥರ ನೋಡ್ಕೊಳ್ಳಿ. ಇದು ಇದನ್ನು ತುಂಬ ಅಂದರೆ ತುಂಬ ನೈಸಾಗಿ ರುಬ್ಕೋಬೇಕಾಗುತ್ತೆ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೈಸಾಗಿ ಇದನ್ನು ಪೌಡರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಓಕೆ, ಈ ರಾಗಿ ಜೊತೆಗೆ ನಾನು ಒಂದೆರಡು ಜೀರಿಗೆ ಕೂಡ ಹಾಕೋತಾ ಇದ್ದೀನಿ. ಯಾಕೆಂದರೆ ಇದರಲ್ಲಿ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಮಕ್ಕಳಿಗೆ. ಹಾಗಾಗಿ ನಾನು ಒಂದು ಸ್ವಲ್ಪ ಸ್ವಲ್ಪ ಜೀರಿಗೆನ ಇದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ನೈಸಾಗಬೇಕು, ಆ ಥರ ಇದನ್ನು ಪೌಡರ್ ಮಾಡ್ಕೊಳ್ಳಿ.
ಪದೇ ಪದೇ ಹೇಳ್ತಾ ಇದ್ದೀನಿ, ಇದರಲ್ಲಿ ಒಂಚೂರು ನೀರು ಇಲ್ಲದೆ ಇರೋ ಥರ ನೋಡಿಕೊಂಡು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡು ಅದನ್ನು ಒಣಗಿಸ್ಕೊಂಡು ನೀವು ಪೌಡರ್ ಮಾಡಿ ಇಟ್ಕೋಬೇಕಾಗುತ್ತೆ. ಯಾಕೆಂದರೆ ಇದನ್ನು ತುಂಬ ದಿನ ಇಡೋದ್ರಿಂದ ನಾವು ತುಂಬ ಕೇರ್ಫುಲ್ಲಾಗಿ ಮಾಡ್ಕೋಬೇಕು, ಮಕ್ಳಿಗೋಸ್ಕರ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ಇದನ್ನು ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ಇದನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಓಕೆ, ಮತ್ತು ಇವಾಗ ಏನು ಪೌಡರ್ ಮಾಡಿ ಇಟ್ಕೊಂಡಿರ್ತೀವೋ ಇದನ್ನು ನಾವು ಈ ಥರ ಒಂದು ಬೌಲ್ಗೆ ಒಂದು ಕಾಟನ್ ಬಟ್ಟೆ ಆಗಲಿ, ಇಲ್ಲಾಂದರೆ ಸ್ವಲ್ಪ ಸಣ್ಣ ಸಣ್ಣ ತೂತಿರೋ ಅಂಥ ವೇಲ್ ಆಗಿರಲಿ ತೊಗೊಂಡು ಈ ಥರ ನಾನು ತೋರಿಸ್ಕೊಡ್ತಿದ್ದೀನಲ್ಲ ಆ ಥರ ಗಂಟು ಹಾಕ್ಕೊಂಡು ಇಟ್ಕೊಳ್ಳಿ. ಯಾಕೆಂದರೆ ಇದನ್ನು ಮತ್ತೆ ನಾವು ಜರಡಿ ಹಿಡಿಬೇಕಾಗುತ್ತೆ, ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರಿ, ಇವಾಗ ಇದರಲ್ಲಿ ಹಿಟ್ಟನ್ನ ಹಾಕಿದ್ದು ಮಾಡಿದ್ರೆ ಮತ್ತೆ ಎಷ್ಟು ರಾಗಿ ನಮಗೆ ಉಳ್ಕೊಳ್ಳುತ್ತೆ ಅಂತ. ಅದಕ್ಕೆ ಚೆನ್ನಾಗಿ ಗ್ರೈಂಡ್ ಮಾಡಬೇಕು ಅಂತ ಹೇಳಿದ್ದು ನಾನು. ಇವಾಗ ನೋಡಿ, ಈ ಥರ ಸ್ವಲ್ಪ ಟೈಟಾಗಿ ಕಟ್ಕೊಂಡ್ಮೇಲೆ ಇವಾಗ ನಾವೇನು ಪೌಡರ್ ಮಾಡ್ಕೊಂಡಿರ್ತೀವಿ ಆ ಪೌಡರ್ನ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೈಯಲ್ಲಿ ಈ ಥರ ಏನಂತಾರೆ ಜರಡಿ ಇಟ್ಕೋಬೇಕಾಗುತ್ತೆ. ಹುಷಾರು, ಇದು ಜಾಸ್ತಿ ಗ್ರೈಂಡ್ ಮಾಡಿರೋದ್ರಿಂದ ಸ್ವಲ್ಪ ಹಿಟ್ಟು ಬಿಸಿ ಇರುತ್ತೆ. ಹಾಗಾಗಿ ಇದು ಯಾವುದೇ ಸೌಟಾಗಲಿ ಸ್ಪೂನ್ ಆಗಲಿ ಯೂಸ್ ಮಾಡೋದ್ರಿಂದ ಚೆನ್ನಾಗಿ ಇದನ್ನು ಜರಡಿ ಹಿಡಿಯೋಕ್ಕಾಗಲ್ಲ. ಹಾಗಾಗಿ ಈ ಥರ ಕೈಯಲ್ಲೇ ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳಿ. ಈ ಥರ ಕೈಯಲ್ಲೇ ಈ ಥರ ಜರಡಿ ಇಟ್ಕೊಂಡ್ರೆ ಆ ಪೌಡರ್ ಬೇರೆ ಮತ್ತು ಈ ಥರ ರಾಗಿದೇನಿರುತ್ತೆ ಚಿಪ್ಪೆ ಅದು ಬೇರೆ ಸಪ್ರೇಟ್ ಆಗುತ್ತೆ. ಇದು ಮಕ್ಕಳು ಮೊದಲನೇ ಸಲ ತಿಂತಾ ಇರೋದ್ರಿಂದ ನೋಡಿ ಇದನ್ನೆಲ್ಲ ಅರಗಿಸ್ಕೊಳ್ಳೋ ಶಕ್ತಿ ಮಕ್ಕಳಲ್ಲಿ ಇರಲ್ಲ. ಹಾಗಾಗಿ ನಾವು ಇದನ್ನು ಸ್ವಲ್ಪ ಕೇರ್ಫುಲ್ಲಾಗಿ ಎಷ್ಟಾಗುತ್ತೋ ಅಷ್ಟು ಜರಡಿ ಹಿಡ್ಕೊಂಡು ಅಷ್ಟು ನುಣ್ಣಗೆ ಇದನ್ನು ನಾವು ಹಿಟ್ಟು ಮಾಡ್ಕೋಬೇಕಾಗುತ್ತೆ. ಓಕೆ, ನೋಡಿ ಇವಾಗ ಹಿಟ್ಟು ಎಷ್ಟು ಸ್ಮೂತ್ ಆ್ಯಂಡ್ ನೈಸ್ ಆಗಿರೋ ಪೌಡರ್ ಥರ ಆಗಿದೆ. ಇವಾಗ ನಮ್ಮತ್ತೆ ನನಗೆ ಹೆಲ್ಪ್ ಮಾಡ್ತೀನಿ, ನೀನು ಹೋಗು ಬೇರೆ ಕೆಲಸ ಏನಾದರೂ ಇದ್ದರೆ ಮಾಡ್ಕೊ ಅಂದರು. ಸೊ ಅವರು ಇದನ್ನು ಜರಡಿ ಹಿಡಿಯೋ ಅಷ್ಟರಲ್ಲಿ ನಾನು ಇವಾಗ ಇದಕ್ಕೆ ಸ್ವಲ್ಪ ಒಂದು ಹಿಡಿ ಆಗುವಷ್ಟು ಬಾದಾಮಿ ಮತ್ತು ಗೋಡಂಬಿನ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ರಾಗಿ ಹಿಟ್ಟು ಜೊತೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದೇ ಒಂದು ಹಿಡಿ ಬಾದಾಮಿ ಮತ್ತು ಒಂದೇ ಒಂದು ಹಿಡಿ ಗೋಡಂಬಿನ ಹಾಕ್ಕೊಂಡು ಇದನ್ನು ಅಷ್ಟೇ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕ್ಲೀನ್ ಆ್ಯಂಡ್ ನೈಸ್ ಪೌಡರ್ ಆಗೋವರೆಗೂ ಇದನ್ನು ನೀವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಮಧ್ಯೆ ಮಧ್ಯೆ ಗಂಟು ಸಿಗ್ತಾ ಇರುತ್ತೆ, ಹಾಗಾಗಿ ಮತ್ತೆ ಮತ್ತೆ ಇದನ್ನು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಪೌಡರ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಫುಲ್ ಪೌಡರ್ ಆದಮೇಲೆ ಇದನ್ನು ಒಂದ್ಸರಿ ನಾವು ಮತ್ತೆ ಜರಡಿ ಇಟ್ಕೊಳ್ಳೋಣ. ಏಕೆಂದರೆ ಒಂದೊಂದು ಗ್ರೈಂಡ್ ಆಗದೆ ಇರೋದು ಮಧ್ಯೆ ಸಿಗೋದು ಬೇಡ, ಮಕ್ಕಳಿಗೆ ಅದನ್ನು ಅಗಿಯೋಕ್ಕಾಗಲ್ಲವಲ್ಲ ಫಸ್ಟ್ ಟೈಮ್ ತಿನ್ನಿಸ್ತಾ ಇರೋದ್ರಿಂದ. ಹಾಗಾಗಿ ಇದನ್ನು ನಾವು ತುಂಬ ಅಂದರೆ ತುಂಬ ನೈಸಾಗಿ ಪೌಡರ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರಿ, ನಾವು ಇವಾಗ ಕೈಯಲ್ಲಿ ನೋಡೋದಕ್ಕೆ ಎಷ್ಟು ಪೌಡರ್ ಥರ ಕಾಣಿಸುತ್ತೆ, ಬಟ್ ಇದನ್ನು ಜರಡಿ ಹಿಡ್ದಾದ್ಮೇಲೆ ನೋಡಿ ಎಷ್ಟು ನಿಮಗೆ ಪೌಡರ್ ಬೇರೆ ಮತ್ತು ಗ್ರೈಂಡ್ ಆಗದೆ ಇರೋ ಅಂಥ ಸ್ವಲ್ಪ ಸ್ವಲ್ಪ ಬಾದಾಮಿ ಗೋಡಂಬಿ ಏನಿರುತ್ತೆ ಅದು ಸ್ವಲ್ಪ ಸೈಡಲ್ಲಿ ಹಾಗೆ ಉಳ್ಕೊಳ್ಳುತ್ತೆ ನೋಡಿ.
ನೋಡಿದ್ರಲ್ಲ, ಇವಾಗ ಆ ಥರ ಗ್ರೈಂಡ್ ಆಗದೆ ಇರೋದು ಸಪ್ರೇಟಾಗಿ ಈ ಥರ ಫುಲ್ ಪೌಡರ್ ಆಗಿರೋದು ಸಿಗುತ್ತಲ್ಲ, ಅದನ್ನು ನಾವು ಮತ್ತೆ ಆ ರಾಗಿ ಹಿಟ್ಟನ್ನ ಏನು ಜರಡಿ ಇಟ್ಕೊಂಡಿದ್ವಿ ಅದ್ರ ಜೊತೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗೋ ಥರ ಇದನ್ನು ಒಂದು ಸ್ಪೂನ್ ಯೂಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಈ ಥರ ಏನು ಮಿಕ್ಸ್ ಮಾಡ್ಕೊಂಡಿರ್ತೀವಿ ಇದನ್ನು ಮತ್ತೆ ನಾವು ಜರಡಿ ಹಿಡಿಬೇಕಾಗುತ್ತೆ. ಸೊ ಆ ಹಿಟ್ಟು ಮತ್ತು ಬಾದಾಮಿ ಗೋಡಂಬಿ ಎಲ್ಲ ಮಿಕ್ಸ್ ಆಗೋ ಥರ ಕ್ಲೀನಾಗಿ ಇನ್ನೊಂದ್ಸಲ ಜರಡಿ ಇಟ್ಕೋಬೇಕಾಗತ್ತೆ. ನೋಡಿ, ನನ್ನ ಮಗನ ಸಂಗೀತ ಕಚೇರಿ ಮತ್ತೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಒಂದು ಮೇನ್ ಥಿಂಗ್ ನಾನು ನಿಮ್ಗೆ ಹೇಳಲೇಬೇಕು, ನಿಮ್ಮ ಮಕ್ಕಳು ಈ ಏನಿದೆ ಸಿಕ್ಸ್ ಮಂತ್ವರೆಗೂ ಮೋಷನ್ ಹೇಗೆ ಹೋಗ್ತಾ ಇರ್ತಾರೋ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಳ್ಳಿ ಡ್ರೈ ಫ್ರೂಟ್ಸು ಹಾಕ್ಬೇಕಾ ಬೇಡವಾ ಅಂತ. ನನ್ನ ಮಗ ಆರಾಮಾಗಿ ಹೋಗ್ತಿದ್ದ, ಅಂದರೆ ತ್ರೀ ಫೋರ್ ಡೇಸ್ಗೆಲ್ಲ ಆರಾಮಾಗಿ ಹೋಗ್ತಿದ್ದ. ಹಾಗಾಗಿ ನಾನು ಇದ್ರ ಸ್ವಲ್ ಇದ್ರ ಜೊತೆ ಸ್ವಲ್ಪ ಬಾದಾಮಿ ಮತ್ತು ಗೋಡಂಬಿನ ಯೂಸ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಮಕ್ಳಿಗೆ ಏನಾದರೂ ಸ್ವಲ್ಪ ಮೋಷನ್ ಪ್ರಾಬ್ಲಮ್ ಇದ್ದರೆ, ಕಕ್ಕ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಅಂದರೆ ನೀವು ಬಾದಾಮಿ ಗೋಡಂಬಿನ ಸ್ಕಿಪ್ ಮಾಡ್ಕೋಬೋದು. ಜೀರಿಗೆ ಮತ್ತು ಮೊಳಕೆ ಬಂದಿರೋ ರಾಗಿ ಮಾತ್ರ ಇದಕ್ಕೆ ಯೂಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಮತ್ತೆ ಈ ಥರ ಜರಡಿ ಹಿಡಿದ ಮೇಲೂ ಈ ಥರ ಸಿಗ್ತಾ ಇದೆ. ಸೊ ನಿಮ್ಮ ಕಂಫರ್ಟು ನೋಡಿ, ನಿಮ್ಮ ಕಣ್ಣಲ್ಲೇ ಗೊತ್ತಾಗುತ್ತೆ ಇದು ಫುಲ್ ಪೇ ಪೌಡರ್ ಆಗಿದೆಯಾ ಇಲ್ಲಾಂದರೆ ಮತ್ತೆ ಗಂಟು ಥರ ಏನಾದ್ರು ಸಿಗ್ತಿದೆಯಾ ಅಂದರೆ ನೀವು ಇನ್ನೂ ಸಣ್ಣ ಕಣ್ಣಿರೋ ಜರಡಿ ತಗೊಂಡು ಮತ್ತೊಂದು ಸಲ ಇದನ್ನು ನೀವು ಜರಡಿ ಇಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಫುಲ್ ಅಂದರೆ ಫುಲ್ ಪೌಡರ್ ಆಗಿರಬೇಕು. ಸೊ ಇದನ್ನು ಒಂದು ಗಾಜಿನ ಬೌಲಲ್ಲಾಗಿರಲಿ ಈ ಥರ, ಇಲ್ಲಾಂದರೆ ಒಂದು ಯಾವ್ದನ ಕಂಟೈನರ್ನಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ನಾನು ಇದನ್ನು ಒಂದು ಫಿಫ್ಟೀನ್ ಡೇಸಿಂದ ಒಂದು ತರ್ಟಿ ಡೇಸ್ ಆಗೋವರೆಗೂ ಒಂದು ಆಗೋ ಥರ ಮಾಡ್ಕೊಂಡಿದ್ದೀನಿ. ನೀವು ಇವಾಗ ಫಸ್ಟ್ ಟೈಮ್ ಅಲ್ವಾ, ಅವ್ರು ತಿಂತಾರೋ ಇಲ್ವೋ ನೋಡಿಕೊಂಡು, ಇಲ್ಲ ಅವ್ರಿಗೆ ಡೈಜೆಷನ್ ಹೆಂಗಾಗುತ್ತೆ ಅಂತ ನೋಡ್ಕೊಂಡ್ರ ಮೇಲೆ ಇದನ್ನು ಕಂಟಿನ್ಯೂ ಮಾಡಿರಂತೆ. ಸೊ ಇವಾಗ ಫಸ್ಟು ಸ್ಟಾರ್ಟಿಂಗ್ ಮಾಡ್ಕೋಬೇಕಾದ್ರೆ ಸ್ವಲ್ಪನೇ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಓಕೆ, ನನ್ನ ಮಗನಿಗೆ ಇವಾಗ ಫೈವ್ ಮಂತ್ಸ್ ಕಂಪ್ಲೀಟ್ ಆಗಿ ಸಿಕ್ಸ್ ಮಂತ್ಸ್ ಬಿದ್ದಿರೋದ್ರಿಂದ ನಾನು ಇದನ್ನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅವನಿಗೆ. ಏಕೆಂದರೆ ಹೆಂಗೂ ಗೊತ್ತಿರುತ್ತೆ, ಇವಾಗ ಅವ್ರು ದೊಡ್ಡೋರಾಗ್ತಾ ಇರ್ತಾರೆ, ಮಕ್ಳಿಗೆ ಹಾಲು ಸಾಲ್ತಾ ಇರಲ್ಲ, ಅವ್ರಿಗೆ ಹೊಟ್ಟೆ ಹಸಿವು ಕೂಡ ಜಾಸ್ತಿ ಆಗ್ತಾ ಇರುತ್ತೆ ಆಟದ ಜೊತೆಗೆ. ಹಾಗಾಗಿ ನಾನು ಈ ಸರಿನ ಮಾಡ್ತಾಯಿದ್ದೀನಿ. ಈ ಸರಿನ ಹೇಗೆ ಮಾಡೋದು ಅಂತ, ಸರಿ ಪೌಡರ್ ಅಲ್ದಿರ ಸರಿನ ಹೇಗೆ ಪ್ರಿಪೇರ್ ಮಾಡೋದು ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಒಂದು ಬೌಲ್ಗೆ ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಳ್ಳಿ. ಇವಾಗ ಫಸ್ಟು ಸ್ಟಾರ್ಟಿಂಗ್ ಅವ್ರಿಗೆ ಟೇಸ್ಟ್ ಮಾಡಿಸೋದಕ್ಕೋಸ್ಕರ ನಾನು ಒಂದು ಐದರಿಂದ ಆರು ಸ್ಪೂನ್ ಆಗೋ ಥರ ಮಾಡ್ಕೊತಿದ್ದೀನಿ. ಇದಕ್ಕೆ ಒಂದು ಚಿಕ್ಕ ಲೋಟ ಆಗೋವಷ್ಟು ನೀರನ್ನ ಸೇರಿಸ್ಕೊಂಡು ಅದು ಸ್ವಲ್ಪ ಚೆನ್ನಾಗಿ ಕುದಿ ಬರೋವರೆಗೂ ಬಿಟ್ಟು, ಈ ಮತ್ತೆ ಇನ್ನೊಂದು ಲೋಟಕ್ಕೆ ನೀವು ಅರ್ಧದಷ್ಟು ನೀರು ತಗೊಂಡು ಈ ಪುಡಿ ಏನು ಮಾಡಿಟ್ಕೊಂಡಿರ್ತೀರ ಆ ಪುಡಿನ ನೀವು ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಂಡು ಗಂಟಿಲ್ದಂಗೆ ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ಒಂಚೂರು ಗಂಟಿಲ್ದಂಗೆ ನೀರಲ್ಲಿ ಆ ಪೌಡರ್ನ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೆಕ್ಸ್ಟು ಆ ನೀರೇನು ಕುದಿ ಬಂದಿರುತ್ತೆ, ಇದಕ್ಕೆ ಒಂದು ಮೂರರಿಂದ ನಾಲ್ಕು ಡ್ರಾಪ್ ಆಗುವಷ್ಟು ತುಪ್ಪನ ಯೂಸ್ ಮಾಡ್ಕೊಳ್ಳೋಣ. ಯಾಕೆಂದರೆ ಡೈಜೆಷನ್ ಚೆನ್ನಾಗಾಗುತ್ತೆ ಅನ್ನೋ ಕಾರಣಕ್ಕೆ ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಮಕ್ಕಳು ಕೂಡ ದಪ್ಪ ಆಗ್ತಾರೆ, ಹಾಗಾಗಿ ಅಂದರೆ ಕೆಮ್ಮಿರೋ ಮಕ್ಕಳಿಗೆ ತುಪ್ಪ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಇವಾಗ ತುಪ್ಪ ಮತ್ತು ಈ ನೀರಲ್ಲಿ ಏನು ಕಲಿಸ್ಕೊಂಡಿರ್ತೀವಿ ಈ ಪೌಡರು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಗಂಟಿಲ್ದಂಗೆ ಕಲಿಸ್ಕೊಬನ್ನಿ. ಇವಾಗ ನೀವು ಇದನ್ನು ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಗಂಟಾಗುತ್ತೆ. ಈ ಕೈ ಆಡಿಸ್ಕೊಂಡು ಆಡಿಸ್ಕೊಂಡು ಇದನ್ನು ಚೆನ್ನಾಗಿ ಪ್ರಿಪೇರ್ ಮಾಡ್ಕೊತಾ ಬನ್ನಿ. ರಾಗಿ ನೀರಲ್ಲಿ ಚೆನ್ನಾಗಿ ಬೇಯಬೇಕು, ಆ ಥರ ಆಗೋವರೆಗೂ ಅದನ್ನು ಚೆನ್ನಾಗಿ ಕುದಿಸ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ನೋಡಿ, ಇದು ಒಂಥರ ತಿಕ್ ಫಾರ್ಮಲ್ಲಿ ಬರುತ್ತೆ. ನಾನು ಸರಿ ಮಾಮೂಲಿ ಮಾಡುವಷ್ಟು ಥಿಕ್ನೆಸ್ ಆಗಿ ಇಲ್ಲೇನು ಮಾಡ್ತಾ ಇಲ್ಲ. ಪಾಪಕ್ಕೆ ಫಸ್ಟ್ ಟೈಮ್ ಕೊಡೋದ್ರಿಂದ ಇದನ್ನು ಸ್ವಲ್ಪ ನಾನು ತೆಳ್ಳಗೆ ನೀರು ಥರನೇ ಕೊಡ್ತಾಯಿದ್ದೀನಿ. ಓಕೆ, ಇವಾಗ ಈ ಸರಿ ಆಗಿದೆ ಅಂತ ನಿಮಗೆ ಘಮದಲ್ಲೇ ಗೊತ್ತಾಗೋಗುತ್ತೆ, ಆ ಥರ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಓಕೆ, ಇವಾಗ ರಾಗಿ ಸರಿ ರೆಡಿ ಆಗಿದೆ. ಬನ್ನಿ, ನನ್ನ ಮಗ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಇದಕ್ಕೆ ನೋಡೋಣ. ಮಕ್ಳಿಗೆ ತಿನ್ನಿಸ್ಬೇಕಾದ್ರೆ ಹೇಗಿದ್ರು ಗಲೀಜು ಮಾಡೇ ಮಾಡ್ಕೋತಾರೆ ಅಂತ ನಾನು ಫಸ್ಟು ನ್ಯಾಪ್ಕಿನ್ನ ಹಾಕೋತಾ ಇದ್ದೀನಿ. ಅವನಿಗೆ ಆಲ್ರೆಡಿ ತುಂಬಾ ಹೊಟ್ಟೆ ಹಸ್ದಿತ್ತು, ಹಾಗಾಗಿ ಅವನು ತುಂಬ ಹಠ ಮಾಡ್ತಾಯಿದ್ದ. ಸೊ ಅವನಿಗೆ ಟೇಸ್ಟ್ ಮಾಡ್ಸೋಣ ಬನ್ನಿ, ಅವ್ನು ತಿಂತಾನೋ ಇಲ್ವೋ, ಹೇಗೆ ರಿಯಾಕ್ಟ್ ಮಾಡ್ತಾನೆ ನೋಡೋಣ. ಮೊದಲೊಂದೆರಡು ಸ್ಪೂನ್ಗೆ ಅವನು ಏನೋ ಇದು ಅಂತ ಸ್ವಲ್ಪ ಮುಖ ಒಂಥರ ಮಾಡ್ಕೊಂಡ. ಬಟ್ ಆಮೇಲೆ ಹೋಗ್ತಾ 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 ಅವ್ರಿಗೂ ಟೇಸ್ಟ್ ಇಷ್ಟ ಆಯಿತು ಅನಿಸುತ್ತೆ, ಅವನು ಚೆನ್ನಾಗಿ ತಿನ್ನೋಕ್ಕೆ ಶುರು ಮಾಡ್ದ.
సూపర్గా ఉంది కదా? వావ్, సూపర్గా ఉన్నా. How is it baby? Yummy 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 yummy. Wow, yummy yummy. You loving it? You loving it baby?
ಹೀಗೆ ಆಟ ಆಡ್ಕೊಂಡು ಆಟ ಆಡಿಕೊಂಡು ನನ್ನ ಮುಖ ನೋಡಿಕೊಂಡು ಪೂರ್ತಿ ನಾನೇನು ಮಾಡಿದ್ದೆ ಸರಿನಾ ಅದನ್ನು ಖಾಲಿ ಮಾಡ್ದ. ಹೀಗೆ ಮಕ್ಕಳು ನಾವು ಹೇಗೆ ಅವ್ರ ಜೊತೆ ರಿಯಾಕ್ಟ್ ಮಾಡ್ತೀವೋ ಅವರು ನಮ್ಮ ಜೊತೆ ಹಾಗೇ ಇರ್ತಾರೆ. ಅವ್ರು ಊಟ ಮಾಡಬೇಕಾದ್ರೆ ಆಗಲಿ, ಅಳಬೇಕಾದ್ರೆ ಆಗಲಿ, ನಗಬೇಕಾದ್ರೆ ಆಗಲಿ, ನಾವು ಹೇಗೆ ಅವ್ರ ಜೊತೆ ರಿಯಾಕ್ಟ್ ಮಾಡ್ತೀವೋ ಅವ್ರು ಹಾಗೆ ರೆಸ್ಪಾನ್ಸ್ ಮಾಡ್ತಾರೆ ನಮಗೆ.
కక్కపోవాలి కరెక్ట్గా, ఓకేనా?
ನಾವು ಅವ್ರಿಗೆ ಗದರ್ಕೊಂಡು ಏ ತಿನ್ನಲೇಬೇಕು ಅಂತ ಆರ್ಡ್ರ್ ಮಾಡೋದ್ರಿಂದ ಅವ್ರಿಗೂ ಹಿಂಸೆ ಅನಿಸುತ್ತೆ. ಸೊ ಹೀಗೆ ಆಟ ಆಡಿಸ್ಕೊಂಡು ಊಟ ಮಾಡಿಸಿ. ಸೊ ಅವನೆಲ್ಲ ತಿಂದಾದಮೇಲೆ ಅವನಿಗೆ ಸ್ವಲ್ಪ ದೃಷ್ಟಿ ತೆಗ್ದಾಕಿ ಅದರಿಂದನೇ ಈ ಥರ ಎಲ್ಲ ಆದಮೇಲೆ ಒಂದ್ಸಲ ಮುಖ ಎಲ್ಲ ಕ್ಲೀನ್ ಮಾಡಾದಮೇಲೆ ಈ ಥರ ಬೆನ್ನಿಗೆ ತಟ್ಟಿ ಅದನ್ನು ನಾವು ಸ್ವಲ್ಪ ಏನಂತಾರೆ ತೇಗಿಸ್ಬೇಕಾಗುತ್ತೆ. ಯಾಕಂದರೆ ಮಕ್ಕಳು ಹಂಗೆ ಜೀರ್ಣ ಮಾಡ್ಕೊಳ್ಳಲ್ಲ. ಹಾಗಾಗಿ ಒಂದೆರಡು ಸಲ ತಟ್ಟಿ ನಾವು ತೇಗ್ ಬರೋವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ದಯವಿಟ್ಟು ಯಾರೂ ಮಕ್ಳಿಗೆ ಊಟ ಮಾಡಿಸ್ಬೇಕಾದ್ರೆ ಮಕ್ಳಿಗೆ ಫೋನ್ನ ತೋರಿಸ್ಕೊಂಡು ಊಟ ಮಾಡಿಸ್ಬೇಡಿ. ಅವ್ರಿಗೆ ಪ್ರೀತಿಯಿಂದ ನಿಮ್ಮ ಪ್ರೀತಿ ಕೊಟ್ಟು ಊಟ ಮಾಡಿಸಿ, ಅವ್ರು ಚೆನ್ನಾಗಿ ಊಟ ಮಾಡ್ತಾರೆ. ಊಟ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಅವ್ರಿಗೆ ಹೊಟ್ಟೆ ಹಸ್ದಾಗ ಮತ್ತೆ ತಿಂದೇ ತಿಂತಾರೆ. ಯಾವುದೇ ಕಾರಣಕ್ಕೂ ಅವ್ರಿಗೆ ಫೋನ್ ತೋರಿಸ್ಕೊಂಡು ಅವ್ರನ್ನ ಮೈಂಡ್ ಬೇರೆ ಕಡೆ ಡೈವರ್ಟ್ ಮಾಡಿಕೊಂಡು ನೀವು ಊಟ ಮಾಡ್ಸೋಕೆ ಹೋಗಬೇಡಿ, ಪ್ರೀತಿಯಿಂದ ತಿನ್ನಿಸಿ. ಓಕೆ, ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.